ಹಲೋ ರೈತ, ನಮಸ್ತೆ ರೈತ ಮಿತ್ರರೇ. ಈ ಒಂದು ವಿಡಿಯೋಲ್ಲಿ ನಾನು ಸಣ್ಣ ಅಡಿಕೆ ಗಿಡ ತೋರಿಸ್ತಾ ಇದ್ದೀನಿ. ಇದರೊಳಗೆ ಇವಾಗ ಏನು ನೀವು ನೋಡ್ತಾ ಇದ್ದೀರಲ್ಲ, ಈ ಭಾಗ ತುಂಬ ಸ್ವಲ್ಪ ಡಲ್ಲಿದೆ. ಸ್ವಲ್ಪ ಮಣ್ಣು ಸವಳಿದ್ದಂಗೆ, ಏನು ಜಾಸ್ತಿ ಕೃಷಿ ಮಾಡಿಲ್ಲ ಅಲ್ಲಿ. ಮತ್ತು ಬೀಳ್ಬಿಟ್ಟಿರೋಂಥ ಒಂದು ಹೊಲ. ಸುಮಾರು ಆರು ಸಾವಿರ ಸಣ್ಣ ಅಡಿಕೆ ಗಿಡ ಇದೆ. ಮೇಲ್ಗಡೆ ಒಂದು ಮೂರು ಸಾವಿರ, ಕೆಳಗೆ ಒಂದು ಮೂರು ಸಾವಿರ. ಇದಕ್ಕೆ ಜೀವಾಮೃತ ಕೊಟ್ಟಿದೆ. ಮೇಲ್ಗಡೆ ತುಂಬ ಒಳ್ಳೆಯ ಚೇಂಜಸ್ ನಾವು ನೋಡ್ಬೋದು. ಇವಾಗ ಕೆಳಗಿನ ಭಾಗಕ್ಕೆ ಮತ್ತೆ ನಾವು ಮತ್ತೊಂದು ಸರಿ ಜೀವಾಮೃತ ಮಾಡಬೇಕು. ಆಲ್ರೆಡಿ ಒಂದು ತಿಂಗಳಾಗಿದೆ. ಸದ್ಯಕ್ಕೆ ಮೇಲ್ಗಡೆ ಒಂದು ಸ್ಪ್ರೇ ಕೊಡಬೇಕಾಗಿದೆ. ಸ್ಪ್ರೇ ಕೊಡೋದ್ರಿಂದ ಸಾಕಷ್ಟು ಡೆವಲಪ್ಮೆಂಟ್ ಬರುತ್ತೆ. ಮತ್ತು ಮುಂದೆ ಇವಾಗ ಸಾಯಿಲ್ ಕಾರ್ಬನ್ ಚೂಡ ಕೂಡ ಇಂಪ್ರೂವ್ ಆಗೋದೊಂದು ಚಾನ್ಸ್ ಇದೆ ಇಲ್ಲಿ. ಯಾಕಂತಂತಂದರೆ ನಾವು ಬೇರೆ ಬೇರೆ ತರಕಾರಿ ಬೆಳೆ ಹಾಕ್ತಾಯಿದ್ದೀವಿ, ಅಂದರೆ ಬಳ್ಳಿ ಟೈಪಲ್ಲಿ. ಅದು ಹಾಕಿ ಏನು ಮಾಡ್ತಿದ್ದೀವಪ್ಪ ಅಂತಂತಂದರೆ, ಟೈಮು ಹೂವು ಬರೋಕ್ಕಿಂತ ಹೂವು ಬರೋ ಟೈಮಲ್ಲಿ ನಾವು ಅದು ಒಡೆದು ಹಸಿರೆಲೆ ಗೊಬ್ಬರ ಮಾಡಿಕೊಂಡು ಸ್ವಲ್ಪ ಭೂಮಿ ಸತ್ವ ಜಾಸ್ತಿ ಮಾಡ್ತಿದ್ವಿ.